ಗುರು, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನ್ನ ಪರ್ಸನಲ್ ಗುರು, ನಿಜವಾಗ್ಲೂ ಹೇಳ್ತೀನಿ, ನನ್ನ personal opinion. So Upendra sir acting ಮಾತ್ರ ಸಕ್ಕತ್ತಾಗಿದೆ, ಓಕೆನಾ? ಇವಾಗ ಜಾನರ್ ತುಂಬ ಚೇಂಜ್ ಆಗಿದೆ. ಸೊ ಕಾಂತಾರ, ಕೆ ಜಿ ಎಫ್ ಆ ಥರ ಬಂದಾಗ ತುಂಬ ಬೇರೆ ಥರ ಜಾನರ್, ಬಟ್ ಇದು ಪಕ್ಕ ಲೋಕಲ್ ಜಾನರ್. ಸೊ ಜನ ಆ ಥರನೇ ಇಷ್ಟಪಡ್ತಾರೆ. ಬಟ್ ಇಲ್ಲಿ prajakiya ನ ತೋರಿಸಿದ್ದಾರೆ, ಕರೆಕ್ಟಾ? ಸೊ prajakiya ಹೇಗೆ ತೋರಿಸಿದ್ದಾರೆ ಅಂದರೆ ಹೇಗಿರಬೇಕು ಅಂತ. ಸೊ ಜನ ಇದನ್ನ ಪಕ್ಕ ಒಪ್ಪಲ್ಲ ಅಂತ ನನ್ನ ಅಭಿಪ್ರಾಯ. ಬಟ್ ನಾನು ಉಪೇಂದ್ರ ಸರ್ಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಒಂದು prajakiya ಪಕ್ಷನ ನೀವು ಮಾಡಿದ್ದೀರಾ, ಅದನ್ನ ನೀವು ಬೆಳೆಸ್ತಾ ಇದ್ದೀರಾ, ಓಕೆನಾ? ಬಟ್ ಅದನ್ನ ಏನಂದ್ರೆ ನೀವು ಮುಂದೆ ತಗೊಂಡು ಹೋಗ್ತಾ ಇಲ್ಲ, ಕರೆಕ್ಟಾ? ಸೊ ದಯವಿಟ್ಟು ಈಗ ತಮಿಳ್ನಾಡಲ್ಲಾಗ್ಲಿ, ತೆಲುಗು ಆಂಧ್ರ ಅಲ್ಲಾಗ್ಲಿ, ಪವನ್ ಕಲ್ಯಾಣ್ ಅಂತ ಬಂದಿದ್ದಾರೆ, ವಿಜಯ್ ಬಂದಿದ್ದಾರೆ. ಸೊ ಅವರೆಲ್ಲ ಏನ್ ಮುಂದೆ ನಿಂತ್ಕೊಂಡು ಜನ ನಡೆಸ್ತಾರೆ. ಸೊ ನೀವು ಮೂವಿ ತೆಗೆದ್ಬಿಟ್ಟು ನೀವು ಜನ ನೀವು ಚೇಂಜ್ ಆಗಿ ನೀವು ಚೇಂಜ್ ಆಗಲ್ಲ. ಸೊ ಇಲ್ಲಿ ಯಾರಾದ್ರೂ ಈಗ ಫಾರ್ ಎಕ್ಸಾಂಪಲ್ ಒಂದು ಮಗು ಹುಟ್ಟಿದೆ ಅಂದ್ರೆ ಅದಕ್ಕೆ ಅಪ್ಪ ಅಮ್ಮ ಬೇಕೇ ಬೇಕು, ಅದು ಹೇಗೆ ಬೆಳಿಬೇಕು ಬೆಳೆಸ್ಬೇಕು ಅಂದ್ರೆ. ಸೊ ಒಂದು ಒಂದು ಒಬ್ಬ ಮಗುನ ಹುಟ್ಟಿಸ್ಬಿಟ್ಟು ರೋಡಿಗೆ ಬಿಟ್ರೆ ಅದು ಬೆಳೆಯಲ್ಲ ಸರ್. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಒಂದು ಪ್ರಾದೇಶಿಕ ಪಕ್ಷ ಬೆಳಿಬೇಕು. ಫಾರ್ ಎಕ್ಸಾಂಪಲ್ ಇವಾಗ ಜೆ ಡಿ ಎಸ್ ಎಲ್ಲ ಹೋಗ್ತಾ ಇದೆ, ಹೋಗ್ತಾ ಇದೆ ಅಂದ್ರೆ ಸ್ವಲ್ಪ ಕೆಳಗೆ ಬೀಳ್ತಾ ಇದೆ. ಸೊ ನಮ್ಮ ಕರ್ನಾಟಕ ಪಕ್ಷ ಬೇಕು ಅಂದ್ರೆ ನೀವು ಬರಬೇಕು. Because ಈ ಕರ್ನಾಟಕದಲ್ಲಿ ಆ ತರ ಫೇಸ್ ಇರೋರು ಯಾರೂ ಇಲ್ಲ, ಉಪೇಂದ್ರ ಸರ್ ಒಬ್ಬರೇ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. Because ಈಗ ಎಲ್ಲ ಎಲ್ಲ ಕಡೆ ಫ್ಯಾನ್ ವಾಸ್ ಆಗ್ತಿದೆ. ಸೊ ಉಪೇಂದ್ರ ಸರ್ಗೆ ಯಾರು ಹೇಟರ್ಸ್ ಇಲ್ಲ. ಸೊ ದಯವಿಟ್ಟು ನೀವು ಬರೀ ಪಕ್ಷ ಮಾಡೋದಲ್ಲ ಸರ್, ಇದು ಮುಂದೆ ನಿಂತ್ಕೊಂಡು ಓಡಾಡಿ ಪಕ್ಕಾ ಜಯಶೀಲರಾಗ್ತೀರಾ. ನೆಕ್ಸ್ಟು ಸಿ ಎಂ ಆಗೋ ಕ್ಯಾಪಿಸಿಟಿ ನಿಮ್ಗಿದೆ ಸರ್. ಸಿನಿಮಾ ಬಗ್ಗೆ ಹೇಳ್ಬೇಕು ಅಂದ್ರೆ complete different genre sir. Upendra sir acting ಸಕ್ಕತ್ತಾಗಿದೆ, ಬಟ್ ಜನ ಒಪ್ಪಲ್ಲ ಅಂತ ನಂಗೆ ಗೊತ್ತಿಲ್ಲ. ನನ್ಗೆ ನನ್ನ ಒಪಿನಿಯನ್ ನನ್ಗೆ ಇಷ್ಟ ಆಗಿಲ್ಲ. ಹಾ, I think ನನ್ನ ಫ್ರೆಂಡು ಆಂಧ್ರದಿಂದ ಒಂದು ಕರ್ಕೊಂಬಂದಿದ್ದೀನಿ. ಸೊ ಅವನಿಗೆ ನನಗೆ ಅರ್ಥ ಆಗಿಲ್ಲ, ಅವ್ನಿಗೆ ಅರ್ಥ ಆಗುತ್ತೆ. ಅರ್ಥ ಆಗಿದೆಯಾ?
ಇನ್ನೊಂದ್ಕಿಂತ ನೋಡ್ಬೇಕು, ಇನ್ನ ಸೆಕೆಂಡ್ ಹಾಫ್ ನೋಡ್ಬೇಕು ಮೂವಿ.
Because ಇನ್ನೊಂದು ಇನ್ನೊಂದು ದಿವಸ ಇನ್ನೊಂದು ದಿವಸ ನೋಡ್ ನೋಡಬೇಕು. ಬಟ್ ಹೇಗಿದೆ ಅಂದ್ರೆ ಮೂವಿ ಕಂಪ್ಲೀಟ್ಲಿ ಡಿಫ್ರೆಂಟ್. ಸೊ ನೀವು ಕೆ ಜಿ ಎಫ್ ಕಾಂತಾರ ತಲೆ ಇಟ್ಕೊಂಬಂದ್ರೆ ವರ್ಕೌಟ್ ಆಗಲ್ಲ ಸರ್. ಅದೇ ಏನ್ ವಿಚಾರ ಅಂದ್ರೆ prajakiya ನ ಮುಂದೆ ತಗೊಂಡ್ಬರ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ಅವ್ರು ಮಾಡಿದಾರಲ್ಲ prajakiya ನ, ಸೊ ಅದನ್ನ ಮುಂದೆ ತಗೊಂಡ್ಬಂದಿದ್ದಾರೆ. ಹೇಗಿರುತ್ತೆ, ಹೇಗ್ ಪೊಲಿಟಿಷಿಯನ್ ಇದ್ದಾರೆ, ಹೇಗ್ ನಮ್ ದುಡ್ಡು ತಿಂತಾ ಇದ್ದಾರೆ ಅಂತ. ಬಟ್ ಸುಮ್ಮನೆ ಮೂವಿಲಿ ಹೇಳಿದ್ರೆ ಆಗಲ್ಲ ಸರ್, ನೀವು ಬರಬೇಕು ಮುಂದೆ, ನೀವು ಮುಂದೆ ಮುಂದೆ ಮಾಡಬೇಕು. Because ಇಲ್ಲಿ ನೋಡಿ, ಫಾರ್ ಎಕ್ಸಾಂಪಲ್ ಏಳ್ ಸಾವಿರ ಓಟ್ಗಿಂತ ಎಲ್ಲೂ prajakiya ತಗೊಂಡಿಲ್ಲ, ಎಲ್ಲ ಏಳ್ನೂರು ಸಾವಿರ ಆ ಥರ. ಸೊ ಯಾವಾಗ ಬಂದು ನಿಂತ್ಕೊಂಡು ಮಾಡ್ತೀರೋ ಒನ್ ಟರ್ಮ್ ಆಗಲ್ಲ, ಎರಡನೇ ಟರ್ಮ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಪವನ್ ಕಲ್ಯಾಣ್ ನಮಗೆ ಹೆಮ್ಮೆ ಆಗುತ್ತೆ, because ಬೇರೆ ಸ್ಟೇಟಲ್ಲೆಲ್ಲ ಜನ ಬಂದು ನಿಂತ್ಕೊಂಡು ಗೆಲ್ತಾ ಇದ್ದಾರೆ, ನಮ್ಮ ಪ್ರಾದೇಶಿಕ ಪಕ್ಷದಲ್ಲಿ ಯಾರು ಇಲ್ಲ. So I think Upendra sir ಒಬ್ರಿಗೆ ಆ ಫೇಸ್ ಇರೋದು, because ಅವ್ರು ಯಾರಿಗೂ ಹೇಟರ್ ಇಲ್ಲ. ಬಂದ್ ಮಾಡಿದ್ರೆ ಅವ್ರ ಪಕ್ಕ ಸಿ ಎಂ ಆಗ್ತಾರೆ. Thank you.